ಶೋಕಿ ಹೋರಿಗಳು ಯಾರಾದರೂ ಬಂದು ಇವು 15 ಲಕ್ಷಕ್ಕೆ ನಾನು ತಗೊಂಬಂದಿದ್ದೀನಿ, 18 ಲಕ್ಷ ಹೇಳ್ತಾ ಇದ್ದೀನಿ.
18 ಓರಿ ಅಣ್ಣ.
ಇದು ಕಡೆಯಲ್ಲು, ಅದು ಎರಡಲ್ಲೂ ಹೋರಿ 13 ಲಕ್ಷ ಹೇಳ್ತಾ ಇದ್ದೀನಿ. ಜಾತ್ರೆ ಭಾಳ ವಿಶೇಷವಾದಂಥ ಜಾತ್ರೆ ಇದು. ಈ ಸಪ್ಪಲಮ್ಮನ ದೇವಸ್ಥಾನ ಮೈಸೂರು ಮಹಾರಾಜರು ಒಡೆಯರು ದೇವಸ್ಥಾನ ಕಟ್ಸಿರೋದು. ನಮ್ಮಲ್ಲಿ 4 ಜೊತೆ ಇದ್ದಾವೆ. 4 ಜೊತೆ ಎಲ್ಲಾಗ್ದಿರೋ ಒಂದು ಜೊತೆ ಇದ್ದಾವೆ, ಎರಡಲ್ಲಿ ಒಂದು ಜೊತೆ ಇದ್ದಾವೆ, ಆರಲ್ಲಿ ಒಂದು ಜೊತೆ ಇದ್ದಾವೆ, ಕಡೆ ಒಂದು ಜೊತೆ ಇದ್ದಾವೆ. ಅದು ನಾವು
ಶೋಕಿ ಹೋರಿಗಳ ಇದು ಹೇಗೆ?
ಶೋಕಿ ಹೋರಿಗಳು ಯಾರಾದರೂ ಬಂದು ಕಾಯಿಸ್ಪಟ್ಟು ಇಷ್ಟಪಟ್ಟರೆ ಸೇಲು ಮಾಡ್ತೀವಿ, ಇಲ್ಲಾಂದರೆ ಮೆರವಣಿಗೆ ಮಾಡಿ ಮನೆ ಕರ್ಕೊಂಡು ಹೋಗ್ತೀವಿ. ಇವು 15 ಲಕ್ಷಕ್ಕೆ ನಾನು ತಗೊಂಬಂದಿದ್ದೀನಿ, 18 ಲಕ್ಷ ಹೇಳ್ತಾ ಇದ್ದೀನಿ.
18 ಲಕ್ಷ ಜೊತೆಗೆ.
ಹೌದು, ಜೊತೆಗೆ.
ಎಷ್ಟು ಅಲ್ಲಿನ ಓರಿ ಅಣ್ಣ?
ಇದು ಕಡೆಯಲ್ಲು, ಅದು ಎರಡಲ್ಲೂ ಹೋರಿ 13 ಲಕ್ಷ ಹೇಳ್ತಾ ಇದ್ದೀನಿ. ಆ ಕಡೆ ಆರಲ್ಲೂ 12 ಲಕ್ಷ ಹೇಳ್ತಾ ಇದ್ದೀನಿ. ಆ ಕಡೆ ಇನ್ನೂ ಅಲ್ಲಿಲ್ಲ 6 ಲಕ್ಷ ಹೇಳ್ತಾ ಇದ್ದೀನಿ. ಪ್ರತಿ ವರ್ಷವೂ ಮಾಡ್ತೀವಿ. ಇಲ್ಲಿ ಜೊತೆ ಮಾಡಿದ್ದೆ, ಅದಕ್ಕೆ ಆಚಿನ ವರ್ಷ 4 ಜೊತೆ ಮಾಡಿದ್ದೆ.
ಇಲ್ಲ, ಪ್ರತಿ ವರ್ಷ
ಒಂದು ಜೊತೆ ಹಂಗೆ ಹಿಂಗೆ ಮಾಡ್ತಾಯಿರ್ತೀವಿ.
ಏನ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದೀರಾ ವರ್ಷ ವರ್ಷ.
ವರ್ಷ ವರ್ಷ ಹಿಂಗೆ ಇರುತ್ತೆ. ಹೌದು,
ಜಾತ್ರೆ ಬಗ್ಗೆ ಹೇಳಿ, ಜಾತ್ರೆ ಬಗ್ಗೆ ವಿಶೇಷ ಹೇಳಿ.
ಈ ಜಾತ್ರೆ ಭಾಳ ವಿಶೇಷವಾದಂಥ ಜಾತ್ರೆ ಇದು. ಈ ಸಪ್ಪಲಮ್ಮನ ದೇವಸ್ಥಾನ ಮೈಸೂರು ಮಹಾರಾಜರು ಒಡೆಯರು ದೇವಸ್ಥಾನ ಕಟ್ಸಿರೋದು. ಈ ದೇವಸ್ಥಾನ ಕಟ್ಟಿಸಿ ಅವರು ವರ್ಷಕ್ಕೊಂದು ಸರಿ ಅವ್ರ ಫ್ಯಾಮ್ಲಿಯೆಲ್ಲ ಬಂದು IB ಇದೆ ಇಲ್ಲಿ. ಆ IBಯಲ್ಲಿ ಅವರು ಒಂದು ದಿವಸ ಇಲ್ಲಿ ಇದ್ದು ಮತ್ತೆ ಮುಂದೆ ಹೋಗ್ತಾ ಇದ್ದಿದ್ದವರು. ಭಾಳ ವಿಶೇಷವಾದಂಥ ಸಪ್ಪಲಮ್ಮ ತಾಯಿ ಪವಾಡ ಇದೆ ಇಲ್ಲಿ.
ಒಡೆಯರು ಇಲ್ಲಿ ಬರ್ತಿದ್ರ?
ಹೌದು, ದೇವಸ್ಥಾನ ಕಟ್ಸಿರೋದು ಒಡೆಯರು.
ಓಕೆ ಓಕೆ.
ಹೌದು, ಅಲ್ಲಿದೆ ಬೋರ್ಡ್ ಮೇಲೆ. ಆ ಪುರಾತನ ಕಾಲ ದೇವಸ್ಥಾನ ಇದು. IB ಜಿಲ್ಲಾ ಪಂಚಾಯತ್ ಕ್ಷೇತ್ರ ಇದು ಒಂದು ತೊರ್ನಳ್ಳಿ. ಈ ಹೋಬಳಿ ಹೆಡ್ ಕ್ವಾರ್ಟರ್ದಲ್ಲಿ IB ಎಲ್ಲೂ ಇಲ್ಲ, ಇಲ್ಲಿದೆ. ಅಂದರೆ ಅವರು ಒಡೆಯರು ಬಂದು ಇಲ್ಲಿ ದೇವಸ್ಥಾನ ಪೂಜೆ ಮಾಡ್ಕೊಂಡು ಒಂದು ದಿವಸ ಅಲ್ಲಿ IBಯಲ್ಲಿದ್ದು.
ಅಲ್ಲಿ ಸ್ಟೇ ಹಾಕೊಂಡು
ಹೌದು, ಎಲ್ಲೂ ಇಲ್ಲ IB ಇಂಥ ಹೆಡ್ ಕ್ವಾರ್ಟರ್ಗಳಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಗಳಲ್ಲಿ ಇರ್ತದೆ. ಈ ಥರ ಹೆಡ್ ಕ್ವಾರ್ಟರ್ಗಳಲ್ಲಿ ಇಲ್ಲಿ IB ಇದೆ. ವಿಶೇಷವಾದಂಥ ಒಂದು ಹೆಸರುವಾಸಿಯಾದಂಥ ಸಪ್ಪಲಮ್ಮ ಜಾತ್ರೆ ಇಲ್ಲಿ.
ಸಪ್ಲಮ್ಮ ಜಾತ್ರೆ ನಿಮ್ಗೆ ಗೊತ್ತಿರೋ ಥರ ಎಷ್ಟು ಜೋಡಿ ಎತ್ತು ಬರ್ಬೋದು ಅಪ್ರಾಕ್ಸಿಮೇಟ್ ವರ್ಷ ವರ್ಷ?
ಕಡಿಮೆ ವರ್ಷ ವರ್ಷ ಮೊದಲೆಲ್ಲನೂ 2000 3000 ಜೊತೆ ಬರ್ತಾಯಿದ್ವು. ಈಗ 1000 ಜೊತೆಗಂತೂ ಕಡಿಮೆ ಬರಲ್ಲ, 1000 ಜೊತೆ ಬರ್ತವೆ. ಮತ್ತು 3 ಸ್ಟೇಟ್ ಜನ ಬರ್ತಾರೆ, ಕರ್ನಾಟಕ, ಆಂಧ್ರ, ತಮಿಳ್ನಾಡು. ಇವತ್ತು ನಾನು ಯೂಟ್ಯೂಬ್ಗಳಲ್ಲಿ ಇದು TVಗಳಲ್ಲಿ ನೋಡಿದ್ದು 15 ಲಕ್ಷ ರೂಪಾಯಿ ಎತ್ತು ಖರೀದಿ ಆಗಿರೋದು ಕರ್ನಾಟಕದಲ್ಲಿ ಪ್ರಪ್ರಥಮ ಅಂತ ಎಲ್ಲರೂ ಆಗ್ತಾಯಿದ್ದಾರೆ. ಇವೇ ಇದಕ್ಕೆ ಮೊದಲು ಇದುವರೆಗೂ 15 ಲಕ್ಷಕ್ಕೆ ಯಾವುದು ಖರೀದಿ ಆಗಲಿಲ್ಲ, ಇನ್ನು ಮುಂದೆ ಆಗ್ಬೋದು. ಇವತ್ತು ಖರೀದಿ ಆಗಿರೋದು 15 ಲಕ್ಷ ರೂಪಾಯಿಗೆ ಇವೇ ಪ್ರಥಮ.
ಈ ಸರಿ ನೀವು
ಫಸ್ಟ್ ಟೈಮೇ ನಾವು ಈ ರೇಟ್ಗೆ 15 ಲಕ್ಷಕ್ಕೆ ಖರೀದಿ ಮಾಡಿದ್ದು ಫಸ್ಟ್ ಟೈಮ್.
ಸರ್, ಏನ್ ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಗೌಡ.
ಎಲ್ಲಿಂದ ಬಂದಿದ್ದೀರಾ?
ನಾವು ಟೇಕಲ್ ಹೋಬ್ಳಿ, ಟೇಕಲ್ ಪಕ್ಕದಲ್ಲಿ ಕ್ಷೇತ್ರನಲ್ಲಿ ಅಂತಿದೆ. ವಿಶೇಷವಾಗಿ ಈ ಸಪ್ಪಲಮ್ಮ ಜಾತ್ರೆಗೆ ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರು, ಇದು ಜಿಲ್ಲಾ ಪಂಚಾಯತ್ ಕ್ಷೇತ್ರ ಇದು, ಇಲ್ಲಿಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದೆ ನಾವು, ನಮ್ಮ ಮಿಸ್ಸಸ್ ಗೀತಮ್ಮ ವೆಂಕಟೇಶ್ ಗೌಡ ಅಂತ.
ಯಾವ್ಯಾವ ಜಾತ್ರೆಗಳಿಗೆ ಹೋಗ್ತೀರಣ್ಣ?
ನಾವು ಇದೊಂದೇ ಜಾತ್ರೆ, ವರ್ಷಕ್ಕೆ ಒಂದೇ ಜಾತ್ರೆ ಮಾಡೋದು ನಾವು, ಒಂದೇ ಜಾತ್ರೆ ನಾವು. ಇದು ಶುಕ್ರವಾರವರೆಗೂ ಇರುತ್ತೆ, 20ನೇ ತಾರೀಕುವರೆಗೂ ಇರ್ತದೆ. ನಾವು ಸೋಮವಾರ ಮೆರವಣಿಗೆ ಇಟ್ಕೊಂಡಿದ್ದೀವಿ. ಸೋಮವಾರ ಮೆರವಣಿಗೆ ಇಟ್ಕೊಂಡು ಬಂದ ಜನಕ್ಕೆಲ್ಲ ಊಟ ಕೊಡ್ತೀವಿ. ಒಂದು ಮೆರವಣಿಗೆ ಮಾಡಿ ಇದು ಮಾಡ್ತೀವಿ.
ಏನು ವಿಶೇಷತೆ?
ಮೆರವಣಿಗೆಗೆ ಹೇಳೋಕ್ಕಾಗಲ್ಲ, ಭಾಳ ವಿಜೃಂಭಣೆ ಇರ್ತದೆ, ವಾದ್ಯಗೋಷ್ಠಿ ಇರ್ತದೆ, ತಮಟೆ ಇರ್ತದೆ, ಈ ಗೊಂಬೆಗಳೆಲ್ಲ ಇರ್ತವೆ. ಭಾಳ ವಿಶೇಷವಾಗಿ ಒಂದು ಮೆರವಣಿಗೆ ಮಾಡ್ತೀವಿ ಬಸಪ್ಪನ. ನಾವು ಟಗರು ಕೊಡ್ತೀವಿ.
ಟಗರು ಕೊಡ್ತೀವಿ?
ಹೌದು.
ಬನ್ನೂರು ಕುರಿನಾ?
ಬನ್ನೂರು ಕುರಿ ಇದೆ, ಆ ಕಡೆ ಇದಿದೆ, ಅಮೀನಗಡ ಇದೆ, ಕೊಡ್ತೀವಿ. ಹೌದು.